ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇಷ್ಟೊತ್ತು ನೋಡಿದ್ರಲ್ವಾ ರಾಯರ ಗುಡಿಗೆ ಹೋಗಿದ್ದು. ಅಲ್ಲಿ ಏನು ಗೊತ್ತಾ, ನನ್ನ ತಂಗಿ ರಜೆಗೆ ಅಂತ ಬಂದಿದ್ದು ನನ್ನ ನೋಡೋಕ್ಕಿಂತ ಹೆಚ್ಚಾಗಿ ರಾಯರ ದರ್ಶನಕ್ಕೋಸ್ಕರ, ಅಂದರೆ ರಾಯರ ಟೆಂಪಲ್ಗೆ ಹೋಗಬೇಕು, ಅಲ್ಲಿ ಟೈಮ್ ಕಳಿಬೇಕು, ಅವ್ರನ್ನ ಕಣ್ ತುಂಬಿಸ್ಕೋಬೇಕು ಅಂತ ಬಂದಿದ್ಲು. ಸೊ ಎಷ್ಟು ದಿನ ಇಲ್ಲಿದ್ಲು ಅಷ್ಟು ದಿನಾನೂ ಅವಳು ಡೈಲಿ ಸಾಯಂಕಾಲ ರಾಯರಿಗೆ ಹೋಗೋಣ ಅಂತ ಹೋಗ್ತಾಯಿದ್ಲು. ಸೊ ಆವಾಗ ನಾನು ಕ್ಯಾಪ್ಚರ್ ಮಾಡಿರೋ ವಿಡಿಯೋಸು ಇದನ್ನು ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ. ರಾಯರು ಹೇಗೆ ನನ್ನ ತಂಗಿಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನನಗೆ ಒಂದು ಕ್ಷಣ ಮೈ ಜುಮ್ ಅಂದ್ಬಿಡ್ತು. ಅಷ್ಟು ಚೆನ್ನಾಗಿ ರಾಯರು ಅವಳಿಗೆ ಆಶೀರ್ವಾದ ಮಾಡಿದ್ದಾರೆ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಲು. ಅದು ನನಗಿನ್ನೂ ಖುಷಿ ಕೊಡ್ತು ಅಲ್ವಾ. ಅವಳು ಬಂದಿದ್ದೇ ರಾಯರಿಗೋಸ್ಕರ. ರಾಯರು ನೋಡಬೇಕು, ಮಂತ್ರಾಲಯಕ್ಕಂದ್ರೂ ಹೋಗೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ಇಲ್ಲಿಗಾದರೂ ಹೋಗೋಣ ಅಂತ ಅವಳ ಆಸೆ. ಸೊ ತುಂಬ ಅಂದರೆ ತುಂಬ ಖುಷಿ, ಸಂತೋಷ, ಏನು ಹೇಳಬೇಕು, ಎಲ್ಲನೂ ಆಯಿತು. ನೋಡಿ, ಇದನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ, ಆಗ ನಿಮಗೆ ಗೊತ್ತಾಗತ್ತೆ. Keep watching. ಈ ಫೋಟೋ ಏನಕ್ಕೆ ಆ್ಯಡ್ ಮಾಡಿದ್ದೀನಿ ಅಂತ ಅಂದರೆ, ಇಲ್ಲಿ ನೋಡಿ, ರಾಯರು ನಮ್ಮ ರಾಘು ಕೈ ಹಿಡ್ಕೊಂಡಿರೋ ಥರ ಕಾಣಿಸ್ತಿದೆ ಅಲ್ವಾ, ಅದಕ್ಕೆ. ಇಲ್ಲಿ ನೋಡಿ, ನನ್ನ ತಂಗಿ ರಾಯರಿಗೆ ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದಾಳೆ. ನೀವೇ ನೋಡಿ, ನಾನು ಏನು ಹೇಳೋದು ಬೇಡ, ನೋಡಿ.
ಹೂ ಪ್ರಸಾದ ಆಗಿತ್ತು ತಗೋದ್ನ, ಹೂ ಪ್ರಸಾದ ಆಗಿತ್ತು ತಗೋ. ಹಾಂ, ಏ ಹೂ ಹೋಗಿ ಹೊಡೆದಪ್ಪು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಗುರುಭ್ಯೋ ನಮಃ. ಹರಿ ಓಂ. ಅವಳು ಫಸ್ಟ್ ಡೇ ಹೋದಾಗ ಅಷ್ಟೊಂದು ಕನೆಕ್ಟ್ ಆಗಿಲ್ಲ ಅಂತ ನೆಕ್ಸ್ಟ್ ಡೇ ರಾಯರಿಗೆ ಹೇಳ್ತಾ ಇದ್ಲಂತೆ, ರಾಯರೇ ನನಗೇನೋ ಗೊತ್ತಿಲ್ಲ, ತುಂಬ ಚಂಚಲ ಆಗ್ತಾಯಿದೆ ಮನಸ್ಸು ಅಂತ ಅಂದು ಕೇಳ್ಕೊಂಡಿದ್ದ ತಕ್ಷಣ ರಾಯರು ನಾನು ಇಲ್ಲೇ ಇದ್ದೀನಿ ಕಣಮ್ಮ ಅಂತ ಅವ್ರ ಇರುವಿಕೆನಾಗಲಿ ಅಥವಾ ಅವಳು ಅಲ್ಲಿಂದ ಬಂದಿರೋದಕ್ಕಾಗಲಿ ಎಲ್ಲವನ್ನು ಸೇರಿ ಎಷ್ಟು ಚೆನ್ನಾಗಿ ಅನುಗ್ರಹ ಮಾಡಿದರು ಅಂದರೆ ಅವಳು ತುಂಬ ಎಮೋಷ್ನಲ್ ಆಗೋದ್ಲು. ಅಕ್ಕ ತುಂಬ thanks ಅಕ್ಕ ಅಂತ ನನಗಂದ್ಲು. ನನಗೆ ಯಾಕೆ ಹೇಳ್ತೀಯ thanks, ರಾಯರಿಗೆ ಹೇಳು, ರಾಯರಿದ್ದಾರೆ, ಹೆದರಬೇಡ, ಎಲ್ಲ ಒಳ್ಳೆಯದಾಗತ್ತೆ ಬದುಕಲ್ಲಿ ಅಂತ ಅಂದೆ. ಏನೇ ಸಮಸ್ಯೆ ಇರಲಿ ಏನೇ ಇರಲಿ, ಆದರೆ ನಾವು ಕೇಳಿದ ತಕ್ಷಣ ನನ್ನ ಮನಸ್ಸಿಗೇನೋ ಅನ್ನಿಸ್ತಾ ಇಲ್ಲ ರಾಯರೇ ಅಂತ ಅಂದ್ಕೊಳ್ಳಿ, ಅಥವಾ ಇನ್ನೊಂದೇನೋ ಹೇಳಿ, ಅದಕ್ಕೆಲ್ಲನೂ ಏನೋ ಒಂದು ಸೂಚನೆ ಕೊಡ್ತಾರೆ, ನಾನಿದ್ದೀನಿ ನಾನಿದ್ದೀನಿ ಮಗಳೇ ಅಂತ. ಕೆಲವೊಂದು ಸತಿ ನಮ್ಮ ತಂದೆ ತಾಯಿಗಳಿಗೆ ಬೇಗ ರೆಸ್ಪಾಂಡ್ ಮಾಡಲ್ಲ, ಬಟ್ ನಮ್ಮ ರಾಯರು ಅಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ. ನನಗೆ ಒಂಥರ ಮೈ ಜುಮ್ ಅನ್ನಿಸ್ಬಿಡ್ತು. ಅವಳಿಗೆ ಹೂ ಪ್ರಸಾದ, ಅವಳು ಕೇಳ್ಕೊಳ್ತಿರುವಾಗ ಹೂ ಪ್ರಸಾದ ಆಗಿರೋದು ನೋಡಿ ಮೈ ಜುಮ್ ಅಂದ್ಬಿಡ್ತು ನನಗೆ. ಅದು ತುಂಬ ಹೊತ್ತು ನಿಂತ್ಕೊಂಡಿಲ್ಲ, ಏನೂ ಇಲ್ಲ. ಇಲ್ಲಾಂದರೆ ಜಸ್ಟ್ 1 minute, 1.5 minute ಅಂದ್ಕೊಳ್ಳಿ ಅಷ್ಟೇ. ನನಗೆ ಒಂಥರ ವೈಬ್ರೇಷನ್ ಎಲ್ಲ ಆಗಿಬಿಡ್ತು. ಅವಳು ಹೊರಗಡೆ ಬಂದು ಕೇಳಿದೆ, ಏನೇ ಕೇಳಿಕೊಂಡೆ ನೀನು ರಾಯರಿಗೆ, ಹೂ ಪ್ರಸಾದ ಆಯ್ತಲ್ಲ ಅಂದ ತಕ್ಷಣ ಅವಳೇನಂದ್ಲು ಗೊತ್ತಾ? ರಾಯರೇ ನನಗೆ ಗೊತ್ತಿಲ್ಲ ರಾಯರೇ, ನನಗೆ ಕನೆಕ್ಟೇ ಆಗ್ತಾಯಿಲ್ಲ, ಬರ್ತಿದ್ದೀನಿ ಹೋಗ್ತಾಯಿದ್ದೀನಿ, ನೀವಿದ್ದೀರಿ, ನೀವು ಇಲ್ಲೇ ಇದ್ದೀರಿ ಅನ್ನೋದೇ ಆಗಿದ್ದರೆ ನನಗೆ ಏನಾದರೂ ಸೂಚನೆ ಕೊಡಿ ಅಂತ ಕೇಳ್ತಾ ಇದ್ಲಂತೆ. ತಕ್ಷಣ ಹೂ ಪ್ರಸಾದ ಆಯಿತು ಅಂತೆ ಅವಳಿಗೆ. ಅದನ್ನು ಅವಳು ಎಮೋಷ್ನಲ್ ಆದಳು, ಅದನ್ನ ಕೇಳಿ ನಾನು ಎಮೋಷ್ನಲ್ ಆದೆ. ರಾಯರಿದ್ದಾರೆ ಅಲ್ವಾ, <laughs> ನಮ್ಮ ರಾಯರಿದ್ದಾರೆ ಕಣ್ರೀ. Thank you so much, keep supporting.